RG tailoring ಕ್ಲಾಸಿಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಹಾಗೆಯೇ ನನಗೆ ಒಬ್ಬರು ಕಮೆಂಟ್ ಮಾಡಿದರು, ಮೇಡಮ್ ಸಾದಾ ಬ್ಲೌಸ್ ಸ್ಟಿಚ್ ಮಾಡೋದನ್ನು ಹೇಳ್ಕೊಡಿ, ಹಾಗೆ ಲೈನಿಂಗ್ ಬ್ಲೌಸ್ ಸ್ಟಿಚ್ ಮಾಡೋದನ್ನು ಹೇಳ್ಕೊಡಿ ಅಂತೇಳಿ. ನಾನು ಯಾಸ್ಮಿನ್ ಸ್ಟಿಚ್ ಮಾಡುವಾಗ ವಿಡಿಯೋ ಮಾಡೋದು ಯಾಕೆ ಅಂದರೆ ಕ್ಲಿಯರಾಗಿ ನಾನು ವಿಡಿಯೋ ಮಾಡಿ ಹಾಕ್ಬೋದು ಅಂತ ಹೇಳ್ಬಿಟ್ಟು. ಯಾಸ್ಮಿನು 2 ದಿನ ಹಬ್ಬ ಇದ್ದಿದ್ದರಿಂದ ರಜೆ ಮಾಡಿದ್ಲು. ಹಾಗಾಗಿ ನಾನೇ ವಿಡಿಯೋ ಮಾಡ್ತಾ ವಿಡಿಯೋಕ್ಕೆ ಇಟ್ಕೊಂಡು ನಾನೇ ಸ್ಟಿಚ್ ಮಾಡ್ತಾಯಿದ್ದೆ. ಹಾಗೆಯೇ ಸ್ಟಿಚ್ ಮಾಡ್ತಾ ಮಾಡ್ತಾ ನಾನು ಮೊಬೈಲ್ ತೆಗ್ದುಬಿಟ್ಟು ಸ್ವಲ್ಪ ತುಂಬ ಹೊತ್ತು ಸ್ಟಿಚ್ ಮಾಡಿದಾಗ ಸ್ವಲ್ಪ ಹೊತ್ತು ಮೊಬೈಲ್ ನೋಡೋಣ ಅನಿಸುತ್ತೆ. ಆ ರೀತಿ ಮೊಬೈಲ್ ನೋಡಿದಾಗ ನನಗೊಂದು ಕಮೆಂಟ್ ಬಂದಿತ್ತು. ಏನಂತ ಅಂದರೆ, ಮೇಡಮ್ ನನಗೆ ತುಂಬ ಬಟ್ಟೆ ಬರುತ್ತೆ, ತುಂಬ ಬಟ್ಟೆ ಬರುತ್ತೆ, ಆದರೆ ನನಗೊಂದು ಪ್ರಾಬ್ಲಮ್ ಆಗಿದೆ, ಅದು ಏನು ಅಂತ ಹೇಳಿ ಹೇಳ್ತೀನಿ ಅಂದರು. ನನಗೂ ಕ್ಯೂರಿಯಾಸಿಟಿ ಆಯಿತು. ಅಲ್ಲೇ ಬಟ್ಟೆ ಹೊಲಿಯೋದು ನಿಲ್ಲಿಸ್ಬಿಟ್ಟು ಅವ್ರ ಕಮೆಂಟನ್ನು ಓದ್ತಾ ಹೋದೆ. ಅದೇನು ಅಂತ ಹೇಳ್ತೀನಿ ಫ್ರೆಂಡ್ಸ್, ಏನಂತ ಬರೆದಿದ್ರು ಕಮೆಂಟಲ್ಲಿ ಅಂತ ಹೇಳ್ಬಿಟ್ಟು. ಹಾಗೆಯೇ ವಿಡಿಯೋ ಹೊಸಬ್ರು ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಕ್ಕೊಂದು ಲೈಕ್ ಕೊಡಿ. ಈ ವಿಡಿಯೋದಿಂದ ನಿಮ್ಗೆ ಏನಾದರೂ ಹೆಲ್ಪ್ಫುಲ್ ಆಗಿದೆ, ಯೂಸ್ಫುಲ್ ಆಗಿದೆ ಅಂತ ಅನಿಸಿದ್ರೆ ನೀವೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಅಂದರೆ ನೀವೊಂದು ಲೈಕ್ ಮಾಡೋದ್ರಿಂದ ಈ ವಿಡಿಯೋ ಇನ್ನೊಬ್ಬರಿಗೆ ಹೋಗುತ್ತೆ, ಅವರಿಗೂ ಸಹಿತ ಯೂಸ್ಫುಲ್ ಆಗ್ಬೋದು. ಎಲ್ಲರೂ ಟೈಲರ್ಸ್ಗಳೇ ನನ್ನ ವಿಡಿಯೋ ನೋಡೋದ್ರಿಂದ ಟೈಲರ್ಸ್ಗಳಿಗೆ ಹೆಲ್ಪ್ ಆಗುವಂತಹ ಮೋಟಿವೇಶನ್ ವಿಡಿಯೋನೇ ನಾನು ಮಾಡ್ತಾ ಇರ್ತೀನಿ. ಈಗ ನೋಡಿ, ನಾನೇ ವಿಡಿಯೋಕ್ಕೆ ಈ ರೀತಿ ಇಟ್ಕೊಂಡು ಸ್ಟಿಚಿಂಗ್ ಮಾಡಿದ್ರೆ ಅಷ್ಟಾಗಿ ನೀಟಾಗಿ ಕಾಣಲ್ಲ. ಯಾಕಂದರೆ ಸ್ವಲ್ಪ ಲೈಟು ಇನ್ನೂ ಸೆಟ್ ಮಾಡಬೇಕು. ನಾವು ಮಿಷನನ್ನು ಈಗ ಬೇರೆ ಜಾಗದಲ್ಲಿ ಇಟ್ಟಿರೋದ್ರಿಂದ ಫಸ್ಟು ನಾನು ಸ್ಟಿಚ್ ಮಾಡ್ತಿದ್ದಲ್ಲಿ ಲೈಟ್ ಫೋಕಸ್ ತುಂಬ ಚೆನ್ನಾಗಿತ್ತು, ಈಗ ಅಷ್ಟೊಂದಿಲ್ಲ. ಅದು ಏನೇ ಇರಲಿ ಫ್ರೆಂಡ್ಸ್, ನನಗೆ ವೀಡಿಯೋ ಮಾಡೋದು ಮತ್ತು ನನ್ನ ಚಾನಲ್ಗೆ ವೀಡಿಯೋ ಹಾಕೋದು ನಿಲ್ಸೋಕ್ಕಂತೂ ಆಗಲ್ಲ. ನಾನು ವೀಡಿಯೋ ಮಾಡ್ತಾ ಇರ್ತೀನಿ, ಹಾಕ್ತಾ ಇರ್ತೀನಿ. ಹಾಗೆ ಇದರಲ್ಲಿ ಏನಾದರೂ ಕನ್ಫ್ಯೂಷನ್ ಇದ್ದರೆ ನನಗೆ ಕಮೆಂಟ್ ಮಾಡಿ. ಹಾಗೆಯೇ ನನಗೊಬ್ಬರು ಏನಂತ ಕಮೆಂಟ್ ಮಾಡಿದರು ಅಂದರೆ, ನಂಗೆ ತುಂಬ ಬಟ್ಟೆ ಬರುತ್ತೆ, ಆದರೆ ನಾನು ಮೊಬೈಲನ್ನು ಜಾಸ್ತಿ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ ಮೊಬೈಲಿಗೆ. ತುಂಬ ಮೊಬೈಲನ್ನು ನೋಡೋದ್ರಿಂದ ದಿನಕ್ಕೆ 2 ಬ್ಲೌಸ್ ಅಷ್ಟೇ ಹೊಲಿತೀನಿ, ನೀವು ಯಾವ ರೀತಿ ಸ್ಟಿಚ್ ಮಾಡ್ತೀರಾ, ನೀವು ಎಷ್ಟು ಮೊಬೈಲ್ ನೋಡ್ತೀರಾ ಅಂತ ಹೇಳ್ಬಿಟ್ಟು ನನಗೆ ಕೇಳಿದರು. ತುಂಬ ಒಳ್ಳೆಯ ಪ್ರಶ್ನೆ. ಈಗ ತುಂಬ ಜನ ಟೈಲರ್ಸೇ ಆಗಲಿ ಏನೇ ಆಗಲಿ ಮೊಬೈಲ್ ಅಂದರೆ ಹಾಡಾದರೂ ಹಾಕ್ಬಿಟ್ಟು ಕೇಳ್ತಾ ಕೆಲಸನ ಮಾಡ್ತಾ ಇರ್ತಾರೆ. ಯಾಕೆ ಅದರಲ್ಲೂ ನಾವು ಟೈಲರ್ಸು ಅಂತಂದರೆ ಕೂತು ಕೆಲಸ ಮಾಡೋದ್ರಿಂದ, ಅದರಲ್ಲೂ ನಾವು ಒಬ್ಬೊಬ್ಬರೇ ಕೆಲಸ ಮಾಡ್ತಿದ್ದೀವಿ ಅಂದಾಗ ನಿದ್ದೆ ಬರೋದು ತುಂಬ ಸಹಜನೇ. ಅಂದರೆ ತುಂಬ ಜನಕ್ಕೆ ಕಣ್ಣು ಕುಗುರ್ದಂಗೆ ಆಗೋದು, ಇಲ್ಲ ಏನೋ ಕೂತು ಕೆಲಸ ಮಾಡೋಕ್ಕೆ ತುಂಬಾ ಕಷ್ಟ ಅನಿಸುತ್ತೆ. ಜೊತೇಲಿ ಯಾರೂ ಇಲ್ಲ, ನಾವು ಒಬ್ಬರೇ ಮಾಡ್ತಿದ್ದೀವಿ ಅಂದರೆ ತುಂಬ ಬೋರಿಂಗ್ ಅನಿಸುತ್ತೆ. ಅದಕ್ಕಾಗಿ ನಾವು ಮೊಬೈಲಿಗೆ ಅಡಿಕ್ಟ್ ಆಗಿಬಿಟ್ಟಿರ್ತೀವಿ. ಆದರೆ ನಾನು ಹೇಳೋದು, ನೀವು ನೋಡಿ ಮೊಬೈಲಲ್ಲಿ ಈಗ ನಾವು ಟೈಲರ್ಸ್ಗಳು ಹೇಗಂದರೆ ದಿನ ಇಡೀ ನೋಡ್ತಾ ಕೂತ್ರೆ ನಮ್ಮ ಕೆಲಸಗಳಾಗಲ್ಲ. ನಾನು ಹೇಗಂದರೆ, ನಾನು ಎಷ್ಟು ಯೂಸ್ ಮಾಡ್ತೀನಿ ಮೊಬೈಲು ಅಂದರೆ, ನಾನು ಮೊದಲು ತುಂಬಾ ಕಡಿಮೆ ಯೂಸ್ ಮಾಡ್ತಿದ್ದೆ. ನನ್ನ ನೆಟ್ಟು ಸಹಿತ ತುಂಬಾ ವೇಸ್ಟೇ ಆಗ್ತಾಯಿತ್ತು. ಆದರೆ ಇವಾಗ ಹಾಗಲ್ಲ, 2 ಚಾನಲ್ ಇದೆ, 2 ಚಾನಲ್ಗೆ ವೀಡಿಯೋ ಹಾಕಬೇಕಾಗತ್ತೆ. ವೀಡಿಯೋ ಎಡಿಟು ಶೂಟು ಮಾಡೋದ್ರಲ್ಲಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡುವಾಗ ನೆಟ್ ಅನ್ನೋದು ಸರಿಯಾಗತ್ತೆ. ಆದರೆ ನಾನು ಯಾವ ರೀತಿ ಮೊಬೈಲನ್ನು ಬಳಸ್ತೀನಿ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಇದರಿಂದ ನನಗೆ ಕಮೆಂಟ್ ಮಾಡಿದವರಿಗೆ ಸ್ವಲ್ಪ ಹೆಲ್ಪ್ ಆಗ್ಬೋದು.
ನೋಡಿ ಫ್ರೆಂಡ್ಸ್, ಅವ್ರು ಕೇಳಿರೋ ಪ್ರಶ್ನೆ ಇದೆ. ತುಂಬಾ ನಾನು ಮೊಬೈಲಿಗೆ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ, ಅದರಿಂದ ನನಗೆ ಕೆಲಸದಲ್ಲಿ ತುಂಬ ಪ್ರಾಬ್ಲಮ್ ಆಗ್ತಿದೆ, ಏನು ಮಾಡೋದು ಅಂತ ಹೇಳ್ಬಿಟ್ಟು ಕೇಳಿದರು. ನಾನು ಅದಕ್ಕೆ ಹೇಳೋದೇನು ಅಂತಂದರೆ, ನಾನು ಸಹಿತ ಮೊಬೈಲ್ ನೋಡ್ತೀನಿ, ನೋಡ್ದೇ ಇರೋಕ್ಕಾಗಲ್ಲ, ಆದರೆ ನೋಡುವಂಥ ಟೈಮು ತುಂಬ ಕಮ್ಮಿ. ನಾನು ಹೇಗೆ ಅಂತಂದರೆ, ನನಗೆ ನಾನು ಟೈಲರಿಂಗ್ ಕೆಲಸ ಬಿಟ್ಟು ಎಲ್ಲಾದರೂ ಬಸ್ಸಲ್ಲಿ ಕೂತಾಗಿರ್ಬೋದು ಅಥವಾ ಯಾರಿಗಾದರೂ ವೆಯ್ಟ್ ಮಾಡ್ತಾ ಇದ್ದಾಗ ನಾನು ಮೊಬೈಲಲ್ಲಿ ಸ್ವಲ್ಪ ನೋಡ್ತೀನಿ. ಆದರೆ ನಾನು ಟೈಲರಿಂಗ್ ಮಾಡೋ ಟೈಮಲ್ಲಿ ಜಾಸ್ತಿ ಕೇಳ್ತೀನಿ, ಅಂದರೆ ತುಂಬ ಒಳ್ಳೊಳ್ಳೆ ವಿಷಯಗಳನ್ನು ಕೇಳ್ತೀನಿ. ಅದರಲ್ಲೂ ನಾನು ಸ್ಟಿಚಿಂಗಿಂದ ಏನಾದರೂ ವೀಡಿಯೋ ಅರ್ಜೆಂಟಾಗಿ ನೋಡಬೇಕು ಅಂದರೆ 5 ನಿಮಿಷ ಟೈಮ್ ಕೊಟ್ಬಿಟ್ಟು ನೋಡ್ತೀನಿ. ಅದು ಬಿಟ್ಟರೆ ನಾನು ತುಂಬ ಮೋಟಿವೇಶನ್ ವೀಡಿಯೋನ ಕೇಳೋದು ಜಾಸ್ತಿ. ನನಗೆ ನೋಡಿ ವೀಡಿಯೋಗಳನ್ನು ನೋಡ್ತಾ ಕೂತಾಗ ನಮ್ಮ ಕೆಲಸಗಳಾಗಲ್ಲ. ಇದು ಟೈಲರ್ಸ್ಗಳಿಗೆ ತುಂಬ ಜನಕ್ಕೆ ಗೊತ್ತಿರುತ್ತೆ. ಯಾಕಂದರೆ ನಾವು ಕೆಲಸ ಮಾಡೋದನ್ನು ಮಾಡ್ತಾ ಇರಬೇಕು, ನೋಡ್ತಾ ಕೂತ್ರೆ ನಮ್ಮ ಕೆಲಸಗಳು ನಿಂತೋಗುತ್ತೆ. ದಿನಕ್ಕೆ ನಮಗೆ ಇವತ್ತು 4-5 ಬ್ಲೌಸ್ಗಳು ಕೊಡೋದಿದ್ರೆ ನಾಳೆ ಎಷ್ಟು ಬ್ಲೌಸ್ಗಳು ಕೊಡೋದಿರುತ್ತೋ ಆ ದೇವರಿಗೆ ಗೊತ್ತಿರುತ್ತೆ. ಸೀಸನ್ ಟೈಮಲ್ಲಂತೂ ನಾವು ಮೊಬೈಲನ್ನು ನೋಡೋದಕ್ಕೆ ಆಗೋದಿಲ್ಲ. ಆಗಿದ್ದಾಗ ನೀವು ತುಂಬಾ ಏನು ಮಾಡಬೇಕು ಅಂದಾಗ, ನಿಮಗೆ ಮೊಬೈಲಿಂದ ಸ್ವಲ್ಪ ಸ್ವಲ್ಪನೇ ಅಂದರೆ ನಾವು ಅದಕ್ಕೆ ಎಡಿಟ್ ಆಗಿರೋದನ್ನು ಕಂಟ್ರೋಲ್ ಮಾಡಬೇಕು ಅಂದರೆ ನೀವೇನು ಮಾಡಿ ಅಂತಂದರೆ, ಒಂದು ಬ್ಲೌಸನ್ನು ಕಟ್ ಮಾಡಿ ಇಷ್ಟು ಟೈಮ್ ಒಳಗೆ ನಾನು ಸ್ಟಿಚ್ ಮಾಡ್ತೀನಿ, ಈ ಬ್ಲೌಸ್ ಸ್ಟಿಚ್ ಆಗೋವರೆಗೂ ನಾನು ಮೊಬೈಲಲ್ಲಿ ಏನೂ ಸಹಿತ ವಾಟ್ಸಪ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು ನೋಡಲ್ಲ. ಈ ಬ್ಲೌಸ್ ಸ್ಟಿಚ್ ಆದಮೇಲೆ ನಾನು ಒಂದು 10 ನಿಮಿಷ ಒಂದು ಸ್ವಲ್ಪ ನೋಡ್ತೀನಿ. ಅಂದರೆ ಬೋರ್ ಆಗುತ್ತೆ ಅನ್ನೋ ಥರ ಇದ್ದರೆ ಆ ಥರ ಮಾಡ್ಕೊಳ್ಳಿ ಅಂದ್ಕೊಳ್ಳಿ. ನಾನು ಎಷ್ಟೋ ಸತಿ ಅವ್ರು ಕೇಳಿರೋ ಪ್ರಶ್ನೆ ತುಂಬ ಚೆನ್ನಾಗಿದೆ. ಎಷ್ಟೋ ಸತಿ ನಾನು ಸಹಿತ ನಂಗೆ ಗೊತ್ತಿಲ್ದಂಗೆ ಮೊಬೈಲಿಗೆ ಅಡಿಕ್ಟ್ ಆಗಿದ್ದು ತುಂಬಾ ಇತ್ತು. ಆದರೆ ನಾನು ಆಮೇಲೆ ನಾವು ಯೋಚನೆ ಮಾಡ್ತೀವಿ, ಈಗ ಅವ್ರು ಹೇಗೆ ಯೋಚನೆ ಮಾಡಿ ಪ್ರಶ್ನೆ ಕೇಳಿದರೆ ಅವರಿಗೆ ಅನಿಸಿದೆ, ಅಯ್ಯೋ ನಾವು ಜಾಸ್ತಿ ಮೊಬೈಲ್ ನೋಡ್ತೀನಲ್ವಾ, ಅದರಿಂದ ನಂಗೆ ಕೆಲಸ ಕಡಿಮೆ ಆಗ್ತಿದೆ, ಅರ್ನಿಂಗ್ಸು ಕಡಿಮೆ ಆಗ್ತಿದೆ ಅಂತ ಅವರಿಗೆ ಅನಿಸಿದೆ. ಹಾಗಾಗಿ ಪ್ರಶ್ನೆನ ಕೇಳಿದ್ದಾರೆ. ತುಂಬ ಒಳ್ಳೆಯ ಪ್ರಶ್ನೆ ಅನ್ಬೋದು. ನಾನೇ ಅಂದ್ಕೊಂಡೆ ಈ ರೀತಿ, ನಾನು ಅಂದ್ಕೊಂಡು ಹೌದಲ್ವಾ, ನಾನು ತುಂಬ ಮೊಬೈಲ್ ಕಡೆ ಜಾಸ್ತಿ ಗಮನನ ಕೊಡ್ತಾ ಇರೋದ್ರಿಂದ ನಾನು ಹೊಲಿಯೋದ್ರ ಕಡೆ ಗಮನ ಕಡಿಮೆ ಆಗ್ತಾ ಇದೆ ಅಂತೇಳ್ಬಿಟ್ಟು ನನಗೆ ಅಂದ್ಕೊಂಡು ನಾನು ಏನು ಮಾಡಿದೆ, ಒಂದು ಬ್ಲೌಸನ್ನು ಕಟ್ ಮಾಡಿ ಸ್ಟಿಚ್ ಮಾಡೋದಕ್ಕೆ ಶುರು ಮಾಡಿದ್ಮೇಲೆ ಮತ್ತೆ ನಾನು ಎದ್ದೇಳೋದಾಗಿರ್ಬೋದು, ಮತ್ತು ಏನಾದರೂ ನೋಡೋದಕ್ಕೆ ಇಂಟ್ರೆಸ್ಟ್ ಬರೋ ಆ ಥರ ಮಾಡೋದಕ್ಕೆ ಹೋಗೋದೇ ಇಲ್ಲ. ಹೇಗಂತಂದರೆ ಇವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ಮೇಲಂತೂ ಯಾರ್ದು ಕಮೆಂಟ್ ಬಂದಿದೆ ಏನು ಅಂತೇಳಿ ಸ್ವಲ್ಪ ನೋಡ್ತಾ ಇದ್ದೆ. ಅದನ್ನು ಸಹಿತ ಈಗ ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ಯಾಕಂದರೆ 2 ವೀಡಿಯೋ ಮಾಡಿಬಿಟ್ಟು ಎಡಿಟ್ ಮಾಡಿಬಿಟ್ಟು ಹಾಕಿ ಅದಕ್ಕೆ ತುಂಬ ಟೈಮ್ ಆಗಿರುತ್ತೆ. ನಾನು ಏನು ಮಾಡ್ತೀನಿ ಅಂದರೆ, ಇವತ್ತು ನನಗೆ ಏನಿರುತ್ತೆ ಒಂದು ವೀಡಿಯೋನ ಅಪ್ಲೋಡ್ ಮಾಡಬೇಕು, ಆ ವೀಡಿಯೋ ಅಪ್ಲೋಡ್ ಮಾಡಿದ್ಮೇಲೆ ನಾನು ಜಾಸ್ತಿ ಮೊಬೈಲ್ ಕಡೆ ಹೋಗೋದೇ ಇಲ್ಲ. ಮತ್ತು ನಾನು ವೀಡಿಯೋ ಅಪ್ಲೋಡ್ ಮಾಡಬೇಕು, ಎಡಿಟ್ ಮಾಡಬೇಕು ಅನ್ನೋಷ್ಟೊತ್ತಿಗೆ ಹೋಗ್ತೀನಿ. ನಾನು ತುಂಬ ಮೋಟಿವೇಶನ್ ವೀಡಿಯೋನ ಕೇಳ್ತೀನಿ, ತುಂಬ ಜನ ಟೈಲರ್ಸ್ ವೀಡಿಯೋನೂ ಸಹಿತ ನಾನು ನೋಡ್ತೀನಿ, ನೋಡಲ್ಲ ಅಂತಿಲ್ಲ. ಆದರೆ ನನಗೆ ಕೇಳೋ ವಿಡಿಯೋ ಇದ್ದರೆ ಅಂತೂ ತುಂಬಾ ಇಷ್ಟ ಆಗುತ್ತೆ ನೋಡೋ ವಿಡಿಯೋಕ್ಕಿಂತ. ನಾವು ನೋಡ್ತಾ ನೋಡ್ತಾ ಕೆಲಸ ಮಾಡಿದಾಗ ಕಟ್ಟಿಂಗ್ ತಪ್ಪಾಗ್ಬೋದು, ಸ್ಟಿಚಿಂಗ್ ತಪ್ಪಾಗ್ಬೋದು. ಒಬ್ಬೊಬ್ಬರು ತುಂಬಾ ಶಾರ್ಪ್ ಇರ್ತಾರೆ, ಅವರು ಫಿಲಮ್ ನೋಡ್ತಾ ಆಗಿರ್ಬೋದು ಅಥವಾ ಸೀರಿಯಲ್ಸ್ ನೋಡ್ತಾ ಆಗಿರ್ಬೋದು ಅಥವಾ ಈ ಏನಾದರೂ ಸ್ಟಿಚಿಂಗ್ ಮಾಡೋದು ವೀಡಿಯೋಸ್ ನೋಡ್ತಾ ಸ್ಟಿಚ್ ಮಾಡ್ತಾರೆ. ಅದಕ್ಕೆ ನಮ್ಮ ಯಾಸ್ಮಿನ್ ಸ್ಟಿಚಿಂಗ್ ಮಾಡೋ ವೀಡಿಯೋದಲ್ಲೇನು ನೋಡೋದಿಲ್ಲ, ಅವಳು ತುಂಬ ಮೂವಿ ನೋಡ್ತಾಳೆ. ನೋಡ್ತಾ ನೋಡ್ತಾ ಚೆನ್ನಾಗೇ ಸ್ಟಿಚ್ ಮಾಡ್ತಾಳೆ, ತುಂಬಾ ಚೆನ್ನಾಗಿ ಸ್ಟಿಚ್ ಮಾಡ್ತಾಳೆ. ನನಗೆ ಆ ರೀತಿ ಆಗೋದಿಲ್ಲ. ನನಗೆ ಯಾವುದಾದ್ರೂ ಮೂವಿ ಆಗಿರ್ಬೋದು, ಏನಾದರೂ ನೋಡೋ ಅಂಥ ವಿಡಿಯೋ ಇದ್ದರೆ ನನಗೆ ಸ್ವಲ್ಪ ಈ ಕಡೆ ಸ್ಟಿಚ್ ಮಾಡೋದ್ರ ಕಡೆ ಗಮನ ಕಡಿಮೆ ಆಗಿಬಿಡತ್ತೆ. ಹಾಗಾಗಿ ನಾನು ಒಂದು ನನಗೆ ನಾನು ಫಸ್ಟಿಂದನೂ ಒಂದು ನನಗೆ ನಾನೇ ಅಂದ್ಕೊಂಡಿರೋದು ಅಂದರೆ, ನಾನು ಸ್ಟಿಚ್ ಮಾಡೋ ಟೈಮಲ್ಲಿ ಯಾವುದೇ ಥರ ಮೂವಿ ಆಗಿರ್ಬೋದು ಮತ್ತು ಏನೇ ಒಂದು ನೋಡೋದಕ್ಕೆ ಹೋಗೋದಿಲ್ಲ. ಕೇಳ್ತೀನಿ, ತುಂಬ ಮೋಟಿವೇಶನ್ ವೀಡಿಯೋಗಳು ಕೇಳ್ತೀನಿ. ನಂಗೆ ತುಂಬ ಇಷ್ಟ ಮೋಟಿವೇಶನ್ ವೀಡಿಯೋ ಆಗಿರ್ಬೋದು. ಇವು ನನಗೆ ಇಂಟ್ರೆಸ್ಟಿಂಗ್ ಯಾವ ವೀಡಿಯೋಸ್ ಇದೆಯೋ ಕೇಳೋ ವೀಡಿಯೋನ ತುಂಬ ಕಡೆ ತುಂಬ ಕೇಳ್ತೀನಿ. ಆಧ್ಯಾತ್ಮಿಕ ಆಗಿರ್ಬೋದು, ಈ ರೀತಿ ನನಗೆ ಮತ್ತು ವಾಸ್ತು ಅದನ್ನೆಲ್ಲ ಕೇಳ್ತೀನಿ. ಅದರಿಂದ ನಮಗೆ ಬೋರು ಆಗಲ್ಲ. ಮತ್ತು ಅದು ಆ ಥರದ್ದೆಲ್ಲ ಕೇಳಿ ಕೇಳಿ ಬೋರ್ ಆಯಿತು ಅಂದರೆ ನಾನು ಸಾಂಗ್ಗಳನ್ನು ಕೇಳ್ತೀನಿ ತುಂಬ. ಹಿಂಗೆ ಹೀಗೆ ಹೇಗೆ ಅಂದರೆ ನಾನು ಮಧ್ಯಾಹ್ನ ಊಟ ಮಾಡಿದಾಗ ಆಗಿರ್ಬೋದು, ಸ್ವಲ್ಪ ಹೊಟ್ಟೆ ಫುಲ್ಲಾದಾಗ ಮತ್ತು ತುಂಬಾ ಸುಸ್ತಾದಾಗ ನಮಗೆ ನಿದ್ದೆ ಅನ್ನೋದು ಬರ್ತಾ ಇರುತ್ತೆ. ಯಾಕಂದರೆ ಟೈಲರಿಂಗ್ ಮಿಷಿನ್ ಮೇಲೆ ಕೂತಾಗ ನಾವು ಬಗ್ಗಿ ಕೆಲಸ ಮಾಡೋದ್ರಿಂದ ಕಣ್ಣನ್ನು ನಾವು ಕೆಳಗಡೆ ಅಂದರೆ ಸ್ಟಿಚ್ ಮಾಡೋದ್ರ ಕಡೆ ನೋಡ್ತಾ ಕೆಲಸ ಮಾಡಿದಾಗ ನಮಗೆ ಸ್ವಲ್ಪ ಟಯರ್ಡ್ ಆದ್ರೂ ನಿದ್ದೆ ಬರೋ ಥರ ಆಗುತ್ತೆ. ಆಗ ನಾನು ಸ್ವಲ್ಪ ಸಾಂಗ್ಗಳನ್ನು ಹಾಕ್ಕೊಂಡು ಕೇಳ್ತಾ ಕೇಳ್ತಾ ಸ್ಟಿಚ್ ಮಾಡೋದು ಜಾಸ್ತಿ. ಇದು ತುಂಬ ಜನನೂ ಸಹಿತ ಈ ರೂಢಿ ಮಾಡ್ಕೊಂಡಿರ್ತಾರೆ. ಯಾಕಂದರೆ ಸಾಂಗ್ಗಳನ್ನು ಕೇಳ್ತಾ ಕೇಳ್ತಾ ಇದ್ದರೆ ನಾವು ಸ್ಟಿಚಿಂಗನ್ನು ಚೆನ್ನಾಗಿ ಮಾಡ್ಬೋದು ಅನ್ನೋದು ನನಗೆ ಮೊದಲಿಂದನೂ. ಅಂದರೆ ಮೊದಲೆಲ್ಲ ಯೂಟ್ಯೂಬ್ ಇರಲಿಲ್ಲ, ಹಾಗೆ ಇನ್ಸ್ಟಾ ಮತ್ತು ಅದು ಯಾವುದೂ ಇಲ್ಲ. ಅವಾಗೆಲ್ಲ ಹೇಗಂದರೆ ನಾವು ಸೈಬರಿಗೆ ಹೋಗ್ಬಿಟ್ಟು ಇಲ್ಲ ಮೊಬೈಲ್ ಅಂಗಡಿಗಳಿಗೆ ಹೋಗ್ಬಿಟ್ಟು ಕೆಲವು ಹಾಡುಗಳನ್ನು ಹಾಕ್ಸ್ಕೊಬರ್ಬೇಕಿತ್ತು. ಅದೇ ಹಾಡುಗಳನ್ನ ರಿಪೀಟ್ ರಿಪೀಟ್ ಕೇಳೋದಿತ್ತು. ಹಾಗಾಗಿ ನಾನು ಇವಾಗಲಾದರೂ ಅಷ್ಟೇ ತುಂಬಾ ನಿದ್ದೆ ಬರ್ತಾ ಇದೆ, ಯಾವ ಟೈಲರ್ಸು ಮೊಬೈಲನ್ನು ನೋಡದೆ ಅದರಲ್ಲಿ ವೀಡಿಯೋಸ್ಗಳನ್ನು ನೋಡದೆ ಬಟ್ಟೆನ ಹೊಲಿಯೋದಿಲ್ಲ. ಯಾಕಂದರೆ ಕೂತು ಕೆಲಸ ಮಾಡ್ತಾ ಇರ್ತೀವಿ ಅಂದಾಗ ನಮಗೆ ಬೇಕಾಗತ್ತೆ. ನಾನು ತುಂಬ ಜನ ಟೈಲರ್ಸ್ ಹತ್ರ ನೋಡಿದ್ದೀನಿ, ಹಾಡು ಹಾಕ್ಕೊಂಡು ಕೇಳ್ತಾ ಕೇಳ್ತಾ ಸ್ಟಿಚ್ ಮಾಡ್ತಾರೆ. ನಿಮಗೆ ಯಾವುದ್ರ ಕಡೆ ಗಮನ ಜಾಸ್ತಿ ನೀವು ಹೇಗಂದರೆ ಈಗ ಬಿಗಿನರ್ಸ್ ಈಗ ಕಲಿತಾ ಇದ್ದೀರಾ ಟೈಲರಿಂಗು ಅಂತಂದರೆ ತುಂಬಾ ನೀವು ಮೊಬೈಲಲ್ಲೇ ಫುಲ್ಲು ಮುಳುಗ್ಬಿಟ್ಟು ಸ್ಟಿಚ್ ಮಾಡೋಕ್ಕೆ ಹೋಗಬೇಡಿ. ಅಂದರೆ ತುಂಬಾ ತಪ್ಪುಗಳನ್ನು ಮಾಡಿ ಹೊಲ್ಕೊಡೋದು ಸಾಧ್ಯತೆಗಳು ಇರುತ್ತೆ. ನೀವು ಒಂದು ಬ್ಲೌಸನ್ನು ಹಿಡ್ಕೊಂಡಾಗ ಕರೆಕ್ಟಾಗಿ ನೀವು ಅದ್ರ ಕಡೆನೇ ಜ್ಞಾನದಿಂದ ಹೊಲಿದಾಗ ಬಟ್ಟೆ ಸ್ಪೀಡಾಗಿ ಆಗುತ್ತೆ. ನೀವು ನೋಡ್ಕೊಳ್ಳಿ, ನಾನು ಇವಾಗ ಈ ಬ್ಲೌಸನ್ನು ಅರ್ಧ ಗಂಟೆ ತೊಗೊಂಡಿದ್ದೀನಿ, ಇನ್ನೊಂದು ಬ್ಲೌಸ್ ಹೊಲಿಯೋದಕ್ಕೆ ನಾನು 20 ನಿಮಿಷ ತೊಗೋಬೇಕು. ಅದಕ್ಕೆ ಏನೇನೆಲ್ಲ ಫಾಲೋ ಮಾಡಬೇಕು ಟಿಪ್ಸ್ಗಳು ಅನ್ನೋದನ್ನು ನಿಮಗೆ ನೀವೇ ಅಂದ್ಕೊಳ್ಳಿ. ನಮಗೆ ಈ ರೀತಿ ಕೆಲಸ ಮಾಡಿ ಆ ರೀತಿ ಕೆಲಸ ಮಾಡಿ ಅಂತ ಯಾರೂ ಹೇಳ್ಕೊಡೋಕೆ ಬರೋದಿಲ್ಲ. ಯಾಕಂದರೆ ಈಗಿನ ಜಮಾನ ಆಗಿದೆ, ಯಾರೋ ಒಂದು ಒಳ್ಳೇದಾಗ್ತಾರೆ ಅಂದರೆ ಅದಕ್ಕೆ ಯಾರೂ ಸಪೋರ್ಟ್ ಮಾಡಲ್ಲ. ಆದರೆ ನಮಗೆ ನಾವೇ ಹೇಗೆ ಒಳ್ಳೇದಾಗಬೇಕು, ನಮಗೆ ನಾವೇ ಜಾಸ್ತಿ ಅರ್ನಿಂಗ್ಸನ್ನು ಹೇಗೆ ಮಾಡಬೇಕು, ನಮಗೆ ನಾವೇ ಕೆಲಸನ ಹೇಗೆ ಇಂಪ್ರೂವ್ಮೆಂಟ್ ಮಾಡ್ಕೊಬೇಕು ಅನ್ನೋದು ನಮಗೆ ಗೊತ್ತಿರಬೇಕು. ಇವತ್ತು ನಾವು ಈ ತಪ್ಪು ಮಾಡ್ತಾಯಿದ್ದೀವಿ, ಈಗ ಈಗ ವಾರಕ್ಕೆ ಒಂದು ದಿವಸ ನೀವು ಮಾಡಿರುವಂತಹ ಅರ್ನಿಂಗ್ಸನ್ನು ಲೆಕ್ಕ ಮಾಡುವಾಗ ನಿಮಗೆ ಗೊತ್ತಾಗತ್ತೆ, ಯಾಕೆ ನಾನು ಈ ವಾರ ಕಡಿಮೆ ಅರ್ನಿಂಗ್ಸನ್ನು ಮಾಡಿದೆ, ಏನು ಪ್ರಾಬ್ಲಮ್ಸ್ ಅಂತ ನೋಡಿದಾಗ ನನಗೇನು ಕಸ್ಟಮರ್ ಬಟ್ಟೆ ಕೊಡ್ತಿಲ್ವಾ ಅಥವಾ ನಾನೇ ಸರಿಯಾಗಿ ಕೆಲಸ ಮಾಡ್ತಿಲ್ವಾ ಅನ್ನೋದು ನಿಮಗೆ ತಿಳಿತಾ ಹೋಗುತ್ತೆ. ಹಾಗಾಗಿ ನೀವು ಪ್ರತಿದಿನ ಕೆಲಸ ಮಾಡಿರೋ ದುಡ್ಡನ್ನು ಪ್ರತಿದಿನವೇ ಖರ್ಚು ಮಾಡೋದಕ್ಕೆ ಹೋಗಬೇಡಿ. ವಾರಕ್ಕೆ ಒಂದು ದಿವಸ ನೀವು ಅದನ್ನು ತೆಗೆದುಬಿಟ್ಟು ನಾನು ಈ ವಾರ ಇಷ್ಟು ದುಡ್ದಿದ್ದೀನಿ, ತಿಂಗಳು ಪೂರ್ತಿ ಕಾಯೋದಕ್ಕಾಗಲ್ಲ, ವಾರಕ್ಕೆ ಒಂದು ದಿವಸ ನೀವು ಹೊಲಿದಿರೋ ದುಡ್ಡನ್ನು ತೆಗೆದು ನೋಡಿದಾಗ ಗೊತ್ತಾಗುತ್ತೆ. ಅಥವಾ ನಿಮಗೆ ನೀವೇ ನೈಟಲ್ಲಿ ನೀವು ಮಲ್ಗೋತ್ತಿಗೆ ನಾವು ಇವತ್ತು ಎಷ್ಟು ಬ್ಲೌಸ್ ಹೊಲಿದೆ, ಎಷ್ಟು ಕೆಲಸ ಮಾಡಿದೆ, ಎಷ್ಟು ಕಸ್ಟಮರ್ ಬಂದರು ಅನ್ನೋದನ್ನು ಥಿಂಕ್ ಮಾಡಿ. ಆಗ ನಿಮಗೆ ಗೊತ್ತಾಗತ್ತೆ ನಾನು ಇವತ್ತು ಇಡೀ ದಿನದಲ್ಲಿ ಎಷ್ಟು ಮೊಬೈಲ್ ಕಡೆನೇ ಗಮನ ಕೊಟ್ಟೆ, ಮೊಬೈಲ್ ವೀಡಿಯೋಸನ್ನೇ ನೋಡ್ಕೊತ ಕೂತೆ, ಇಲ್ಲ ನಾನು ಇವತ್ತು ಸ್ಟಿಚ್ ಇಷ್ಟು ಮಾಡಿದೆ, ಇಷ್ಟು ಕಸ್ಟಮರ್ನ ಅಟೆಂಡ್ ಮಾಡಿದೆ, ಇಷ್ಟು ಕೆಲಸಗಳನ್ನು ಮಾಡಿದೆ, ಅಪ್ಪ ಇವತ್ತು ನಾನು ನಿನ್ನೆಗಿಂತ ಇವತ್ತು ಕೆಲಸನ ಜಾಸ್ತಿ ಮಾಡಿದ್ದೀನಿ ಅಂತೇಳಿ ನಿಮಗೆ ನಿಮಗೆ ಗೊತ್ತಾಗತ್ತೆ. ಮತ್ತು ನಿಮಗೆ ನಿಮಗೆ ನಾನು ಏನು ತಪ್ಪು ಮಾಡಿದ್ದೀನಿ ಅನ್ನೋದು ಸಹಿತ ಗೊತ್ತಾಗತ್ತೆ. ಯಾರೂ ಸಹಿತ ನಮಗೆ ಹೇಳ್ಕೊಡೋದಕ್ಕೆ ಬರೋದಿಲ್ಲ, ನಮಗೆ ನಾವೇ ಕಲ್ತ್ಕೊಂಡು ತಿಳ್ಕೊಂಡು ಮಾಡಬೇಕಾಗತ್ತೆ. ಯಾಕಂದರೆ ಈಗ ಕಾಂಪಿಟೇಷನ್ನು, ಈಗ ನಾವು ಮನೇಲೇ ಟೈಲರಿಂಗ್ ಮಾಡ್ತಾ ಇರಲಿ, ಶಾಪಲ್ಲೇ ಮಾಡ್ತಾ ಇರಲಿ, ಶಾಪಲ್ಲಿ ಮಾಡಿದ್ರೆ ಪಕ್ಕ ಪಕ್ಕ ಪಕ್ಕನೇ ಟೈಲರ್ಸ್ಗಳಿರುತ್ತಾರೆ. ನೀವು ಟೈಮ್ ವೇಸ್ಟ್ ಮಾಡ್ತಿದ್ರು, ನೀನು ಯಾಕೆ ಟೈಮ್ ವೇಸ್ಟ್ ಮಾಡ್ತಿದ್ಯಾ, ಬಟ್ಟೆ ಬಂದರೂ ನನಗೆ ಆಗಲ್ಲ ಹೊಲಿಯೋಕ್ಕಂದ್ರೆ ಯಾಕೆ ವಾಪಸ್ ಕೊಡ್ತೀಯ ಅಂತ ಯಾರೂ ಕೇಳೋದಿಲ್ಲ. ನಾನು ಬಟ್ಟೆ ನಂಗೆ ಈ ಟೈಮಲ್ಲಿ ಕಸ್ಟಮರ್ ಬಂದು ಬಟ್ಟೆ ಕೊಟ್ಟಾಗ ಆಗಲ್ಲ ಅಂದರೆ, ಈಗಂತೂ ಟೈಲರ್ಸ್ಗಳಿಗೆ ಕಡಿಮೆನೇ ಇಲ್ಲ, ಒಂದು ಊರಲ್ಲಿ ಸಾಕಷ್ಟು ಜನ ಟೈಲರ್ಸ್ ಸಿಗ್ತಾರೆ. ಕಾಂಪಿಟೇಷನ್ ಟೈಮು, ನಿಮಗೆ ಬಂದಿರೋ ಅಂಥ ಒಳ್ಳೆಯ ಅವಕಾಶಗಳನ್ನು ಕಳ್ಕೊಬೇಡಿ. ಎಷ್ಟು ಜನ ಬಟ್ಟೆ ಕೊಟ್ಟರು ತೊಗೊಂಡು ಹೊಲೀರಿ. ಆದರೆ ಇಡೀ ಊರಿನ ಬಟ್ಟೆ ನಂಗೆ ಹೊಲಿತೀನಿ ಅಂದರೆ ಹೊಲಿಯೋಕ್ಕಾಗಲ್ಲ. ಆದರೆ ನಿಮಗಿರೋಂಥ ಕಸ್ಟಮರ್ಗಳನ್ನು ನೀವು ಕಳ್ಕೊಳ್ಳೋಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ. ಹೇಗಾದರೂ ಕಷ್ಟಪಟ್ಟು ಸ್ಟಿಚ್ ಮಾಡಿ. ಒನ್ ಟೈಮಲ್ಲಿ ಯಾವಾಗಾದರೂ ಫ್ರೀ ಇರೋ ಟೈಮಲ್ಲಿ ನೀವು ಆರಾಮಾಗಿ ನಿಮ್ಗೆ ಇಷ್ಟಪಟ್ಟಿರೋ ವೀಡಿಯೋಸ್ಗಳನ್ನು ನೋಡ್ಬೋದು. ಆದಷ್ಟು ನಾನು ಹೇಳೋದೇನು ಅಂದರೆ, ಕೇಳುವಂತಹ ವೀಡಿಯೋಸ್ಗಳಿದ್ದರೆ ಜಾಸ್ತಿ ನೋಡ್ತಾ ಹೋಗಿ, ಹಾಗೆಯೇ ಸ್ವಲ್ಪ ಕಡಿಮೆ ಮಾಡ್ತಾ ಮಾಡ್ತಾ ಬನ್ನಿ. ಯಾಕಂದರೆ ಕೆಲವೊಬ್ಬರು ಮನಸ್ಸಿಗೆ ಬಂದಿರುತ್ತೆ, ನಾನು ಮೊಬೈಲ್ ನೋಡ್ತಾ ನೋಡ್ತಾ ಇದ್ದರೆ ಜಾಸ್ತಿ ಬಟ್ಟೆ ಹೊಲಿತೀನಿ ಅಂತ. ಕೆಲವರು ಇಲ್ಲ, ನನಗೆ ಮೊಬೈಲ್ ನೋಡ್ತಾ ಇದ್ದರೆ ಜಾಸ್ತಿ ಬಟ್ಟೆ ಹೊಲಿಯೋದಕ್ಕಾಗಲ್ಲ, ಕಡಿಮೆ ಕೆಲಸ ಆಗುತ್ತೆ ಅಂತ ಹೇಳ್ಬಿಟ್ಟು ಅದು ನೋಡ್ಕೊಳ್ಳಿ. ನಿಮಗೆ ಯಾಸ್ಮಿನ್ನು ಒಂದೊಂದು ದಿವಸ ಯೋಚನೆ ಮಾಡ್ತಾ ಇರ್ತಾಳೆ, ಇವತ್ತು 2-3 ಮೂವಿ ನೋಡಿದೆ ನಾನು ಎಷ್ಟು ಬ್ಲೌಸ್ ಹೊಲಿದೆ, ಓ ಇವತ್ತು ಅಡ್ಡಿಲ್ಲ ನಾನು 6 ಬ್ಲೌಸ್ ಹೊಲ್ದಿದ್ದೀನಿ, 3 ಮೂವಿ ನೋಡಿದ್ರು 6 ಬ್ಲೌಸ್ ಹೊಲ್ದಿದ್ದೀನಿ ಅಂದರೆ ಅಲ್ಲಿ ಕೆಲಸ ಲಾಸ್ ಆಗಿಲ್ಲ ಅಂತ. ನಾನು ಎಷ್ಟೋ ಸತಿ ಅವಳಿಗೆ ಹೇಳಿರ್ತೀನಿ, ಇಲ್ಲ ಅಕ್ಕ ನಾನು ಮೂವಿ ನೋಡಿದ್ರೂ ಇವತ್ತು ಕೆಲಸ ಏನೂ ತಪ್ಪಾಗಿ ಸ್ಟಿಚ್ ಮಾಡಲಿಲ್ಲ, ಹಾಗೆ ಏನೂ ಸಹಿತ ಕಡಿಮೆ ಬಟ್ಟೆನ ಹೊಲ್ದಿಲ್ಲ, ನಾನಿವತ್ತು 1200 1000 ರೂಪಾಯಿ ದುಡಿದೆ ಅಂತ ಹೇಳಿ ಖುಷಿ ಪಟ್ಕೊಂಡಿದ್ದಾಳೆ. ಹಾಗಾಗಿ ನಿಮಗೆ ನೋಡ್ಕೊಳ್ಳಿ, ನೀವು ವೀಡಿಯೋಸ್ಗಳನ್ನು ನೋಡ್ತಾ ನೋಡ್ತಾ ಸ್ಟಿಚ್ ಮಾಡಿದಾಗ ಎಷ್ಟು ಸ್ಟಿಚ್ ಮಾಡ್ತೀರಾ, ಹೇಗೆ ಸ್ಟಿಚ್ ಮಾಡ್ತೀರಾ ಅಂತ ನೋಡ್ಕೊಳ್ಳಿ. ಇಲ್ಲ ನನಗೆ ಮೊಬೈಲ್ ಜಾಸ್ತಿ ಎಡಿಟ್ ಆದರೆ ನಾನು ಕಡಿಮೆ ಕೆಲಸ ಮಾಡ್ತೀನಿ ಅಂತ ಈಗ ಹೇಳಿದ್ರಲ್ವ, ಆ ರೀತಿ ಆದರೆ ನೀವು ಸ್ವಲ್ಪ ಕಡಿಮೆ ಮಾಡೋದು ತುಂಬಾ ಒಳ್ಳೆಯದಿರುತ್ತೆ. ಒಂದು ಬ್ಲೌಸು ಕಟ್ಟಿಂಗ್ ಮಾಡಿ ನೀವು ಟೈಲರಿಂಗ್ ಮಿಷನ್ ಮೇಲೆ ಇಟ್ಕೊಂಡ ತಕ್ಷಣ ಆ ಬ್ಲೌಸು ಸ್ಟಿಚ್ ಆಗೋಲ್ಲಿವರೆಗೂ ನೀವು ಫೋನ್ ಕಾಲ್ಸ್ ಬಂದರೆ ರಿಸೀವ್ ಮಾಡಲೇಬೇಕು. ಹಾಗೆಯೇ ನಿಮ್ಗೆ ಇಂಪಾರ್ಟೆಂಟ್ ಇದ್ದರೆ, ಸ್ಟಿಚಿಂಗ್ ವಿಷಯದಲ್ಲಿ ಏನಾದ್ರು ಇದ್ದರೆ ನೋಡಬೇಕು. ಅದು ಬಿಟ್ಟು ನೀವು ಮತ್ತೆ ಏನದಕ್ಕೋ ಟೈಮ್ ವೇಸ್ಟ್ ಮಾಡಿ ನಿಮಗೆ ಬರೋವಂಥ ಬಟ್ಟೆಗಳನ್ನು, ಕಸ್ಟಮರ್ಗಳನ್ನು ಯಾವುದೇ ಕಾರಣಕ್ಕೂ ಕಳ್ಕೊಳ್ಳೋಕೆ ಹೋಗ್ಬೇಡಿ. ಒಂದು ಸತಿ ಕಸ್ಟಮರ್ ಹೋದರು ಅಂದರೆ ಮತ್ತೆ ಅವರು ವಾಪಸ್ ಬರೋದು ತುಂಬಾ ಕಷ್ಟ ಆಗುತ್ತೆ. ತುಂಬಾ ಕಾಂಪಿಟೇಷನ್ ಇದೆ. ಈಗ ಒಂದು ಸಲ ನೀವು ಕಸ್ಟಮರ್ನೆಲ್ಲ ಕಳ್ಕೊಂಬಿಟ್ರಿ ಅಂದರೆ ಮತ್ತೆ ಬರಲ್ಲ. ನಂಗೊಬ್ಬರು ಕಾಲ್ ಮಾಡಿ ಕೇಳಿದರು, ನನಗೆ ಅವಾಗ ತುಂಬ ಬಟ್ಟೆಗಳು ತಂದ್ಕೊಡ್ತಿದ್ರು, ನಾನು ಕೊಡೋದನ್ನು ಲೇಟ್ ಮಾಡಿದೆ, ಈಗ ನನಗೆ ಯಾರೂ ತಂದ್ಕೊಡ್ತಾ ಇಲ್ಲ, ಅವಳು ಕೊಡೋದು ಲೇಟ್ ಆಗುತ್ತೆ ಅಂತೇಳಿ ಈ ರೀತಿ ಆಗೋಗ್ತಾರೆ. ಒಂದು ಸತಿ ನಿಮಗೆ ನಾಲ್ಕು ಜನ ಬಾಯಲ್ಲಿ ಅವಳು ಬಟ್ಟೆ ಕೊಡೋದು ಲೇಟ್ ಆಗುತ್ತೆ, ಬೇಗ ಬಟ್ಟೆ ಕೊಡೋಲ್ಲ, ನಮ್ಮ ಟೈಮಿಗೆ ಕೊಡಲ್ಲ ಅನ್ನೋದು ಅವ್ರಿಗೆ ಬಂದುಬಿಡ್ತು ಒಂದು ನಾಲ್ಕು ಜನದ ಬಾಯಲ್ಲಿ ಅಂದ್ಬಿಟ್ರೆ ಅದೇ ನಿಮಗೆಲ್ಲ ಕಸ್ಟಮರು ಬಟ್ಟೆ ಕೊಡೋದಕ್ಕೆ ಇಷ್ಟಪಡೋದಿಲ್ಲ. ಹಾಗಾಗಿ ನೀವು ಮೊಬೈಲಿಗೆ ಅಡಿಕ್ಟ್ ಆದರೂ ಸಹಿತ ಹೆಚ್ಚು ನೀವು ಕೇಳುವಂಥದ್ದನ್ನು ಕೇಳಿ, ಇಲ್ಲ ಸಾಂಗ್ಸ್ ಕೇಳಿ ಸ್ಟಿಚ್ ಮಾಡಿ. ತುಂಬಾ ವೀಡಿಯೋಸ್ಗಳು ನೋಡ್ತಾ ನೋಡ್ತಾ ನಿಮ್ಮ ಟೈಮನ್ನು ವೇಸ್ಟ್ ಮಾಡ್ಕೋಬೇಡಿ. ನಿಮಗೆ ಬೆಳಗ್ಗೆಯಿಂದ ನಾನು ಮಧ್ಯಾಹ್ನಕ್ಕೆ ಇಷ್ಟು ಬ್ಲೌಸನ್ನು ಸ್ಟಿಚ್ ಮಾಡಬೇಕು, ಇವತ್ತಿಗಿಂತ ನಾಳೆ ಜಾಸ್ತಿ ಕೆಲಸ ನಾನು ಸ್ವಲ್ಪ ಮಾಡಲೇಬೇಕು ಅಂತ ತುಂಬ ಬಟ್ಟೆ ಬಂದಾಗ ಯಾಕೆ ನೀವು ಟೈಮ್ ವೇಸ್ಟ್ ಮಾಡ್ತೀರಾ? ಬಟ್ಟೆಗಳು ಕಮ್ಮಿ ಇದ್ದಾವೆ ಅಂದಾಗ ನಿಮ್ಗೇನಾದರೂ ಹೊಸ ಹೊಸ ಡಿಸೈನ್ಸ್ ಬ್ಲೌಸ್ಗಳನ್ನು ನೋಡೋದು ಸಹಜ. ಬಟ್ಟೆ ತುಂಬ ಬಂದಾಗ ಯಾಕೆ ಟೈಮ್ ವೇಸ್ಟ್ ಮಾಡ್ತೀರಾ? ಯಾಕೆ ನಿಮಗೆ ಬಂದಿರೋ ಅವಕಾಶಗಳನ್ನು ಬೇರೆಯವ್ರಿಗೆ ಕೊಡ್ತೀರಾ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ನನಗೆ ತಿಳಿದಷ್ಟು ಈ ವಿಡಿಯೋದಲ್ಲಿ ಹೇಳೋದಕ್ಕೆ ಟ್ರೈ ಮಾಡಿದ್ದೀನಿ. ಯಾಕಂದರೆ ನಾನು ಸಹಿತ ಮೊಬೈಲಿಗೆ ಅಡಿಕ್ಟ್ ಆಗಿ ಕಡಿಮೆ ಮಾಡಿಕೊಂಡು ಸ್ಟಿಚ್ ಮಾಡ್ತಾ ಇದ್ದೀನಿ. ಯಾಕಂದರೆ ನಮಗೂ ಮತ್ತು ಕಮಿಟ್ಮೆಂಟ್ ಏನಾದರೂ ಇರಬೇಕು. ಸಂಘದಲ್ಲಿ ಏನಾದರೂ ಸಾಲ ತೊಗೊಂಡಿರಬೇಕು, ಅಥವಾ ನಾನು ಗೋಲ್ಡ್ ಲೋನ್ ಕಟ್ತಾ ಇರ್ತೀನಿ, ಅಥವಾ ಮನೆ ಕಟ್ಟೋದಕ್ಕೆ, ಇಲ್ಲ ಮಕ್ಳಿಗೆ ಓದಿಸೋದಕ್ಕೆ ಈ ರೀತಿ ಸಾಲಗಳಿದೆ ತೀರ್ಸೋಕ್ಕೆ ಅನ್ನೋ ಒಂದು ಕಮಿಟ್ಮೆಂಟ್ ಇದ್ದರೆ ನೀವು ಯಾವುದೇ ಥರ ಜಾಸ್ತಿ ವೀಡಿಯೋಸ್ಗಳನ್ನು ನೋಡಿಕೊಂಡು ಟೈಮ್ ವೇಸ್ಟ್ ಮಾಡೋದಿಲ್ಲ. ನಮಗೆಲ್ಲ ಹಾಗೆ ಅಂದರೆ ವಾರಕ್ಕೆ 3 ಸಲ ನಾನು ಸಂಘದ ಅಮೌಂಟು ಕಟ್ಟಬೇಕಾಗಿರುತ್ತೆ. ಹಾಗಾಗಿ ಬುಧವಾರ ಸೋಮವಾರ ಅಮೌಂಟ್ ಕಟ್ತೆ ಅಂತಂದರೆ, ಸೋಮವಾರ 5,000 ಅಮೌಂಟ್ ಕಟ್ತೆ ಅಂದರೆ ಮಂಗಳವಾರ, ಬುಧವಾರ, ಗುರುವಾರ ಮತ್ತೆ ನಾನು 2,000 ಅಮೌಂಟು ಇನ್ನೊಂದು ಸಂಘಕ್ಕೆ ಕಟ್ಟಬೇಕಾಗಿರುತ್ತೆ. ಹಾಗೆಯೇ ಮತ್ತೆ ಶುಕ್ರವಾರ ಮತ್ತೊಂದು ಸಂಘಕ್ಕೆ ಅಮೌಂಟು ಕಟ್ಟಬೇಕಾಗಿರುತ್ತೆ. ಈ ರೀತಿ ಇರೋದ್ರಿಂದ ನಮಗೆ ಬೆಳಗ್ಗೆ ಎದ್ದು ಅಷ್ಟು ಕೆಲಸ ಮಾಡಿಕೊಂಡು ಸ್ಟಿಚ್ ಮಾಡಿ ನಮಗೆ ಅಮೌಂಟ್ ಇಷ್ಟು ಕೈ ಸೇರೋದೇ ಸಾಕಾಗಿರುತ್ತೆ. ಹಾಗಾಗಿ ನಾನು ಸಹಿತ ವಿಡಿಯೋ ಮಾಡಿದೆ, ಎಡಿಟ್ ಮಾಡಿದೆ, ಅಪ್ಲೋಡ್ ಮಾಡಿದೆ, ಮತ್ತೆ ಮೊಬೈಲ್ ತೆಗೆದಿಟ್ಟರೆ ಮತ್ತೆ ನಾನು ವಿಡಿಯೋ ಮಾಡೋದಕ್ಕೆ ತೆಗೆಯೋದು. ಅಕಸ್ಮಾತ್ ನೈಟಲ್ಲಿ ಇನ್ನೇನು ಊಟ ಮಾಡಿ ಮಲಗೋ ಟೈಮಲ್ಲಿ ಒಂದು 5 ನಿಮಿಷ ನೋಡ್ತೀನಿ. ನೋಡಿದಾಗ ಯಾರೆಲ್ಲ ಕಮೆಂಟ್ ಮಾಡಿದ್ದಾರೆ ಅವರಿಗೆ ನಾನು ರಿಪ್ಲೈ ಮಾಡಿಬಿಟ್ಟು ಮಲ್ಕೊಳ್ತೀನಿ. ಅದರಲ್ಲೇ ಜಾಸ್ತಿ ಮುಳುಗಿರಲ್ಲ. ನಾವು ಮೊಬೈಲ್ ಒಳಗೇ ಮುಳುಗಿದ್ದೀವಿ ಅಂದರೆ ಏನೂ ಸಹಿತ ಸಾಧನೆ ಮಾಡೋಕ್ಕಾಗಲ್ಲ. ನಿಮಗೆ ಯೂಸ್ ಆಗುವಂತಹ ವಿಷಯಗಳನ್ನು ನೋಡಿಬಿಟ್ಟು ಮತ್ತು ಅದರಿಂದ ಮೊಬೈಲನ್ನು ನೀವು ಯೂಸ್ ಆಗಿ ಮಾಡಿಕೊಂಡ್ರೆ ಇದೆಯಲ್ವಾ, ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿ ಅದರಲ್ಲಿ ವೀಡಿಯೋಸ್ ಹಾಕಿ ಅದರಲ್ಲಿ ಅರ್ನಿಂಗ್ಸ್ ಮಾಡೋದಿದೆಯಲ್ಲ, ಈ ರೀತಿ ಯೂಸ್ ಮಾಡ್ಕೊಳ್ಳಿ.
ಅದ್ಬಿಟ್ಟು ದಿನದಿಂದ ದಿನಕ್ಕೆ ನೀವು ಕೆಳಗೆ ಹೋಗೋಕ್ಕೆ ಹೋಗಬೇಡಿ. ಆದಷ್ಟು ಮೇಲ್ ಬರೋದು ಹೇಗೆ, ದುಡ್ಡು ಮಾಡೋದು ಹೇಗೆ, ಅರ್ನಿಂಗ್ಸ್ ಮಾಡೋದು ಹೇಗೆ ಅನ್ನೋದನ್ನು ತಿಳ್ಕೊಳ್ಳಿ, ಯೂಸ್ ಮಾಡ್ಕೊಳ್ಳಿ. ಯೂಟ್ಯೂಬ್ ಚಾನಲನ್ನು ಯೂಸ್ ಮಾಡ್ಕೊಳ್ಳಿ ಚೆನ್ನಾಗಿ, ನಿಮಗೆ ಇನ್ನೂ ಚೆನ್ನಾಗಾಗುತ್ತೆ. ಸೋಷಿಯಲ್ ಮೀಡಿಯಾಗಳನ್ನು ಒಳ್ಳೆ ರೀತಿಯಲ್ಲಿ ಯೂಸ್ ಮಾಡಿಕೊಂಡಾಗ ನಾವು ಏನಾದರೂ ಸಾಧನೆ ಮಾಡ್ಬೋದು. ನಮಗೆ ಸಿಗುವಂಥ ದಿನದ ಡೇಟಾನ ನಾವು ಯೂಸ್ಫುಲ್ ಮಾಡಿಕೊಂಡ್ರೆ ಅದರಿಂದನೂ ಸಂಪಾದನೆ ಮಾಡ್ಬೋದು. ನಾನು ಅಷ್ಟೇ 4G net ಇದ್ದಾಗೂ ಸಹಿತ ನನಗೆ ಎಷ್ಟು ನೆಟ್ ಬರುತ್ತೋ ಅಷ್ಟರಲ್ಲಿ ಒಂದು ಚಾನಲ್ ನಾನು 1 ರೂಪಾಯಿ ಖರ್ಚು ಮಾಡ್ದೇ ಅರ್ನಿಂಗ್ಸನ್ನು ಮಾಡ್ಕೊಂಡಿದ್ದೀನಿ. ಈ ರೀತಿ ನೀವು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹೊಸಬ್ರು ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ನಿಮಗೆಲ್ಲ ಯೂಸ್ಫುಲ್ ಆಗಿದೆ ಅಂದ್ಕೊತೀನಿ. ಹಾಗೆ ನನ್ನ ವ್ಯೂವರ್ಸ್ ಕೇಳಿರೋ ಅಂಥ ಕಮೆಂಟಿಗೆ ಒಳ್ಳೆ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ನನಗೆ ಗೊತ್ತಿದ್ದಷ್ಟು ಮಾಹಿತಿನ ಈ ವಿಡಿಯೋದಲ್ಲಿ ಹೇಳೋದಕ್ಕೆ ಟ್ರೈ ಮಾಡಿದ್ದೀನಿ. ಹಾಗೆ ಒಂದು ಲೈನಿಂಗ್ ಬ್ಲೌಸನ್ನು ಸ್ಟಿಚ್ ಮಾಡ್ತಾ ಈ ವಿಡಿಯೋದಲ್ಲಿ ಅವರು ಕೇಳಿರುವಂಥ ಪ್ರಶ್ನೆಗಳಿಗೆ ಆನ್ಸರ್ ಮಾಡಿದ್ದೀನಿ. ಹೀಗೆ ಇನ್ಯಾವುದಾದ್ರೂ ಈ ರೀತಿ ಕ್ವಶನ್ಗಳು, ಟೈಲರ್ಗೆ ಸಂಬಂಧಪಟ್ಟಂಥ ಕ್ವಶನ್ಗಳಿದ್ದರೆ ನೀವು ಕೇಳ್ಬೋದು. ಅವರು ನನ್ನ ರೇವತಿ ಕನ್ನಡ ವ್ಲಾಗ್ ಚಾನಲಿಂದ ಕೇಳಿದ್ದಾಗಿತ್ತು, ಆದರೆ ನಾನು RG tailoring ಕ್ಲಾಸಲ್ಲಿ ಹೇಳ್ತಾ ಇದ್ದೀನಿ. ಯಾಕಂದರೆ ಟೈಲರಿಂಗ್ ಸಂಬಂಧಪಟ್ಟ ಪ್ರಶ್ನೆ ಆಗಿರೋದ್ರಿಂದ ಇದೇ ಚಾನಲಲ್ಲಿ ಹೇಳಿದ್ರೆ ತುಂಬ ಜನಕ್ಕೆ ಯೂಸ್ ಆಗುತ್ತೆ ಅಂದ್ಬಿಟ್ಟು ನಾನು ಈ RG tailoring class ಚಾನಲಲ್ಲಿ ಹೇಳಿದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಒಂದು ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಹಾಗೆ ಜಾಸ್ತಿ ನೀವೆಲ್ಲ ವೀಡಿಯೋಸ್ಗಳು ಕೇಳಿ ಸ್ಟಿಚ್ ಮಾಡೋದಕ್ಕೆ ಹೋಗಿ ನೋಡಿ ಎಷ್ಟು ಯೂಸ್ಫುಲ್ ಆಗುತ್ತೆ ಅಂತೇಳಿ. ಹಾಗೆಯೇ ನೀವು ಕಸ್ಟಮರ್ನ ಗ್ರೇನ್ ಮಾಡಿಕೊಂಡ್ರೆ ಇದೆಯಲ್ವ, ಅವರು ಎಲ್ಲೂ ಹೋಗಲ್ಲ. ಚೆನ್ನಾಗಿ ಸ್ಟಿಚ್ ಮಾಡಿ ಒಳ್ಳೆ ಟೈಲರ್ ಅನ್ಸ್ಕೊಳ್ಳಿ ಮತ್ತು ಟಾಪ್ ಟೈಲರ್ ಅನ್ಸ್ಕೊಳ್ಳಿ. ಹಾಗೆ ನಿಮ್ಮ ಕೆಲಸ ಕರೆಕ್ಟಾಗಿರಲಿ, ನೀಟಾಗಿರಲಿ. ಅದೇ ನಾವು ಮೊಬೈಲ್ ನೋಡ್ತಾ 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 ವೀಡಿಯೋಸ್ ನೋಡ್ತಾ ನೋಡ್ತಾ ಸ್ಟಿಚ್ ಮಾಡಿ ಸ್ವಲ್ಪ ಏನಾದರೂ ಮಿಸ್ಟೇಕ್ ಆಯಿತು ಅಂತಂದರೆ ಬ್ಲೌಸ್ಗಳು ಕಸ್ಟಮರು ಮತ್ತೆ ನಮಗೆ ಕೊಡೋದಿಲ್ಲ ಹೊಲಿಯೋದಕ್ಕೆ. ಹಾಗಾಗಿ ನಿಮ್ಮ ಕೆಲಸ ನೀಟಾಗಿರಲಿ. ಬೇಕಾದರೆ ಒಂದು ಬ್ಲೌಸ್ ನೀಟಾಗಿ ಸ್ಟಿಚ್ ಮಾಡಿದ್ಮೇಲೆ 10 ನಿಮಿಷ ನೀವು ವೀಡಿಯೋಸ್ ನೋಡೋದಕ್ಕಾಗಿರ್ಬೋದು, 5 ನಿಮಿಷ ರೆಸ್ಟ್ ಮಾಡೋದಕ್ಕೆ ತಗೊಳ್ಳಿ ಟೈಮು. ನಮ್ಮ ಯಾಸ್ಮಿನ್ ಅದೇ ಥರನೇ ಮಾಡ್ತಾ ಇರ್ತಾಳೆ, ನಾನು ಸಹಿತ ಅದೇ ರೀತಿ ಮಾಡ್ತಾ ಇರ್ತೀನಿ. ಈ ಬ್ಲೌಸು ಮುಗಿಸ್ಬೇಕು ಅಂದಮೇಲೆ ಮುಗಿಸಿದ್ರ ಮೇಲೆ 10 ನಿಮಿಷ ನೋಡ್ತೀನಿ. ನಂಗೆ ಇಷ್ಟ ಬಂದ ರೀಲ್ಸ್ ಆಗಿರ್ಬೋದು, ಶಾರ್ಟ್ಸ್ ಆಗಿರ್ಬೋದು, ಮೂವಿ ಆಗಿರ್ಬೋದು ನೋಡ್ತೀನಿ ನಾನು. ಹೀಗೆ ನೀವು ಸಹಿತ ಟಿಪ್ಸನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.